ಬರಲಿ, ಕಷ್ಟನೇ ಬರಲಿ, ನಾನು ಸುಳ್ಳನ್ನು ಹೇಳದೆ ನನ್ನ ಜೀವಿತವನ್ನು ನನ್ನ ದೇವರಿಗೋಸ್ಕರವಾಗಿ ಮೀಸಲಾಗಿ ಇಟ್ಟು ನಾನು ಜೀವಿಸ್ತೇನೆ ಎಂಬುದಾಗಿ ಪರಿಪೂರ್ಣವಾಗಿ ತನ್ನ ಜೀವಿತವನ್ನು ಲೋಕಕ್ಕೆ ಕೊಡಲಾರದೆ ದೈವಿಕವಾದಂಥ ರೀತಿಯಲ್ಲಿ ನಡೆಯುವಂಥ ಒಂದು ವ್ಯಕ್ತಿ ಯಾರಿರ್ತಾನೋ ಖಂಡಿತವಾಗಿ ಆತನು ದೈವಾಜ್ಞೆಗೆ ಒಳಗಾಗಿ ಜೀವಿಸುವಂತಹ ವ್ಯಕ್ತಿಯಾಗಿರ್ತಾನೆ ಪ್ರೇರೆ. ನಾವು ನೋಡ್ತಾ ಇದ್ದೇವೆ ಪ್ರೇರೆ, ಸತ್ಯವೇದ ಹೇಳ್ತಾ ಇದೆ, ಈ ವ್ಯಕ್ತಿಗೆ ಸ್ವಾಮಿ ಹೇಳಿದ, ಆತನಂತ ಇದ್ದಾನೆ, ನಾನು ಎಲ್ಲಕ್ಕೂ ಸರಿಯಾಗಿ ನಡೆದಿದ್ದೇನೆ. ಸರಿಯಾಗಿ ನಡೆದಿದ್ದರೆ ದೇವರು ಆ ವ್ಯಕ್ತಿಗೆ ಹೇಳೋದಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. Hallelujah, praise Lord. ಒಬ್ಬ ಡಾಕ್ಟ್ರ್ ಬಳಿಗೆ ಒಬ್ಬ ಪೇಷಂಟ್ ಹೋಗಿರ್ತಾನೆ. ಪೇಷಂಟ್ ಹೋದಂಥ ಸಮಯದಲ್ಲಿ ಆ ಡಾಕ್ಟ್ರ್ ಇಂಜೆಕ್ಷನ್ ಮಾಡಿ ಕೆಲವೊಂದು ಮಾತ್ರೆಗಳನ್ನು ಕೊಟ್ಟಿರ್ತಾನೆ. ಕೊಟ್ಟಿದ್ದಾದ ಮೇಲೆ ಆ ವ್ಯಕ್ತಿಗೆ ಹೇಳಿರ್ತಾನೆ, ಈ ಒಂದು ಸೈಕಲ್ ಇದೆ, ಇವು ಇಷ್ಟು ದಿವಸ ಆದಮೇಲೆ ಪುನಃ ನೀನು ಬರಬೇಕಂತೆ. Hallelujah, praise. ಆ ವ್ಯಕ್ತಿ ಹೋಗಿ ಮತ್ತೆ ಬರ್ತಾನೆ. ಬಂದಂಥ ಸಮಯದಲ್ಲಿ ಆ ವ್ಯಕ್ತಿಗೆ ಡಾಕ್ಟ್ರ್ ಹೇಳ್ತಾ ಇದ್ದಾನೆ, ನೀನು ಮಾತ್ರೆಯನ್ನು ತಗೊಂಡಿಲ್ಲ, ನೀನು ಮಾತ್ರೆ ತಗೊಂಡ್ರು ಕೂಡ ನಾನು ಹೇಳಿದಂಥ ಕ್ರಮದಲ್ಲಿ ನೀನು ಅದುಗಳನ್ನು ತೆಗೆದುಕೊಂಡಿಲ್ಲ. ಯಾಕೆ ಗೊತ್ತು, ಹೆಂಗೆ ಗೊತ್ತಾಗುತ್ತೆ ರೀ ಡಾಕ್ಟ್ರಿಗೆ ಅದು? ಆತನೇನು ಮಾಡ್ತಾನೆ, ಅದಕ್ಕಾಗಿ ಟೆಸ್ಟ್ಸ್ಗಳನ್ನು ಏನು ಮಾಡ್ತಾನೆ. ಹಲ್ಲೆಲೂಯಾ. ಅಯ್ಯೋ, ನಾನು ಈ ಮಾತ್ರೆಗಳನ್ನು ಕೊಟ್ಟೆ, ಆತನಿಗೆ ಕಡಿಮೆ ಆಗಬೇಕಾಗಿತ್ತು, ವಾಸಿ ಆಗಬೇಕಾಗಿತ್ತು, ಆದರೆ ಈ ಮಾತ್ರೆಗಳು ಈತನು ತಗೊಂಡಿಲ್ಲವಾದದರಿಂದ, ಅವು ಕೆಲಸ ಮಾಡಿಲ್ಲ ಆದುದರಿಂದ ಅವನು ತಗೊಂಡ್ರಲ್ಲ ಕೆಲಸ ಮಾಡು, ಅದಕ್ಕಾಗಿ ಅವನಲ್ಲಿ ಆ ರೋಗ ಹಂಗೆ ಇದೆ ಅಂತೇಳಿ ಟೆಸ್ಟ್ಗಳನ್ನು ಮಾಡಿದಾದ ಮೇಲೆ ಏನು ಮಾಡ್ತಾರೆ, ಗೊತ್ತಾಗುತ್ತೆ ಅವರಿಗೆ. ಹಲ್ಲೆಲೂಯಾ. ಕೆಲವೊಬ್ಬರು ಭಾಳ ವರ್ಷಗಳಿಂದ ನಿಪುಣರಾದಂಥವರು ಹಾಗೆಯೇ ಅವರು ನೋಡಿ ಏನು ಮಾಡ್ತಾರೆ ಹೇಳ್ತಾರೆ. ಕೆಲವೊಬ್ಬರು ತಾಯಂದರು, ಕೆಲವು ಜನರು ನಾವು ಪ್ರೇಯರ್ಗೆ ಹೋದಂಥ ಸಮಯದಲ್ಲಿ ಅವರು ಗುಳಿಗೆ ಭಾಳ ತಂದಿರ್ತಾರೆ, ಆದರೆ ಅವುಗಳನ್ನು ನುಂಗಲ್ಲ. ಏನಂತ ಹೇಳ್ತಾರೆ ರೀ, ಗರ್ಭಿಣಿಯಾದ ಸ್ತ್ರೀಯರನ್ನು ಕೆಲವೊಂದು ಕಡೆಗೆ ಹೋದಂಥ ಸಮಯದಲ್ಲಿ ನಾನು ನೋಡ್ತಾ ಇರ್ತೀನಿ, ಇಲ್ಲ ರೀ ಇಷ್ಟು ಗುಳಿಗೆ ಕೊಟ್ಟರಿ, ಗುಳಿಗೆ ನುಂಗಿದ್ರೆ ಮಗುಗೆ ಏನಾದರೂ ಎಫೆಕ್ಟ್ ಆಗುತ್ತೇನೋ, ನಮಗೆ ಏನಾದರೂ ಎಫೆಕ್ಟ್ ಆಗುತ್ತೆ ಅಂತೇಳಿ ಭಾಳ ಜನರು ಏನು ಮಾಡಲ್ಲ, ಗುಳಿಗೆ ನುಂಗಲ್ಲ. Hallelujah, praise. ಅವರಿಗೆ ಒಳ್ಳೇದಾಗೋದಕ್ಕೋಸ್ಕರವಾಗಿ ಐರನ್ ಕ್ಯಾಲ್ಸಿಯಂ ಇರ್ತಕ್ಕಂಥ ಒಂದು ಟ್ಯಾಬ್ಲೆಟನ್ನು ಏನು ಮಾಡಿರ್ತಾರೆ ರೀ, ಅವ್ರಿಗೆ ಕೊಟ್ಟಿರ್ತಾರೆ ಪ್ರೇಯರ್. ಆದ್ರೆ ಅವ್ರು ಏನು ಮಾಡಲ್ಲ, ಕೆಲವು ಜನರು ಏನು ಮಾಡಲ್ಲ, ಟ್ಯಾಬ್ಲೆಟೇ ತಗೊಂಡಿರಲ್ಲ. ಆಮೇಲೆ ಅವ್ರು ಹೋಗಿ ಬ್ಲಡ್ ಟೆಸ್ಟ್ ಅವೆಲ್ಲ ಮಾಡಿಸ್ಕೊಂಡಾಗ ಅವರಲ್ಲಿ ಏನಿರಲ್ಲ, ರಕ್ತ ಕಡಿಮೆ ಇರುತ್ತೆ. ಕಾರಣ ಏನು ಹೇಳ್ರಿ, ಟ್ಯಾಬ್ಲೆಟ್ ತಗೊಂಡಿಲ್ಲ. ಅಲ್ಲಿ ಇಲ್ಲ ನಾವು ನೋಡ್ತಾ ಇದ್ದೀವಿ. ಯಾಕೆ ಈ ವಿಷಯಗಳನ್ನು ಹೇಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಅರ್ಥ ಆಗೋದಕ್ಕೆ, ಯೇಸು ಸ್ವಾಮಿ ಮುಂದೆ ಯಾವುದಾದ್ರೂ ಒಬ್ಬ ವ್ಯಕ್ತಿ ಬಂದು ನಿಂತುಕೊಂಡ್ರೆ ಆತನಿಗೆ ಆ ವ್ಯಕ್ತಿಯ ಆಂತರ್ಯವೆಲ್ಲವೂ ಕೂಡ ಗೊತ್ತು. ಯಾಕಂದರೆ ಆತನು ದೇವರು ಪ್ರಿಯರೇ. ಹಲ್ಲೆಲೂಯಾ. ಹೇಳೋದು ಅರ್ಥ ಆಗ್ತಾ ಇದೆನಾ? ಆತನ ಜೀವಿತ ಯಾವ ರೀತಿಯಾಗಿದೆಯೋ, ಆತನ ಬದುಕು ಯಾವ ರೀತಿಯಾಗಿದೆಯೋ, ಆತನು ಯಾವುದರ ಮೇಲೆ ಹೆಚ್ಚು ಆಸೆ ಉಳ್ಳವನಾಗಿದ್ದಾನೋ, ಆತನು ಯಾವುದನ್ನು ಹೆಚ್ಚು ಇಷ್ಟಪಟ್ಟು ದೇವರಿಗಿಂತಲೂ ಹೆಚ್ಚಾಗಿ ಯಾವುದನ್ನು ಪ್ರೀತಿಸ್ತಾ ಇದ್ದಾನೋ ಯೇಸುವಿಗೆ ಗೊತ್ತು. ಅಲ್ಲ ನಾವು ನೋಡ್ತಾ ಇದ್ದ ಪ್ರಿಯರೇ, ಎರಡನೇ ಅಧ್ಯಾಯದಲ್ಲಿ ಅನ್ಸುತ್ತೆ, ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಒಂದು ಮಾತಿರುತ್ತೆ, ಯೇಸು ಪ್ರತಿಯೊಬ್ಬ ಮನುಷ್ಯನ ಆಂತರ್ಯವನ್ನು ಬಲ್ಲವನಾದ ಕಾರಣದಿಂದ ಯಾರ ವಶದಲ್ಲಿ ಕೂಡ ಆತನು ಸಿಗಲಿಲ್ಲ, ಯಾರಿಗೂ ಆತನು ವಶವಾಗಲಿಲ್ಲ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನ ಆಂತರ್ಯವನ್ನು ಬಲ್ಲಂಥ ದೇವರು ಆತನು ಪ್ರಿಯರೇ. ಹಲ್ಲೆಲೂಯಾ.